ಗಾನೋ ಎದಳ್ ಗಾನೋ, ಎದ್ದ ತಕ್ಷಣ ಫೋನ್ ನೋಡೋದು.
ಟೈಮ್ ನೋಡಿದ್ ಸುಮ್ಮನೆ.
ಟೈಮ್ ನೋಡಿದ್ದು ಎಷ್ಟು ಗಂಟೆ ಕಾಲೇಜು? ಹಾಂ
ನೋಡಬೇಕು.
Guys, welcome back to new vlog guys. ಇವಾಗ ತಾನೇ ಜಿಮ್ಮಿಗೆ ಹೋಗ್ಬಿಟ್ಟು ಜಿಮ್ಮಿಂದ ಮನೆಗೆ ಬಂದೆ. ಅಷ್ಟೊತ್ತಿಗೆ ಮನೆಗೆ ಬಂದ ತಕ್ಷಣ ನಮ್ಮ ಗಾನವಿನ ಇಬ್ಬರು ಸಹ ನನ್ನ ಕಂಡು ಅಷ್ಟೊತ್ತಿಗೆ ಆಟೋಮೆಟಿಕ್ಕಾಗಿ ಈ ಕೀ ಕೊಡ್ತಾರಲ್ಲ ಆ ಥರ ಅವಳಾಗೆ ಇದ್ಲು ಗೈಸ್. ಎಷ್ಟು ಗಂಟೆಗೆ ಕಾಲೇಜು?
ಅದ್ರೆಲ್ಲ ಹಾಕೋರಲ್ಲ.
ಹಾಕಿಲ್ವಾ ಗೈಸ್? ನಮ್ಮಮ್ಮನ ಇವಾಗ ಎದ್ದವ್ರೆ. ಇದು ಇನ್ನು ಗಾನವಿಗೆ ಏನು ಹಾಕಿಲ್ವ ಅಂತ ಹಂಗಾರೆ ಕಾಲೇಜ್ ರಜಾ ಹಂಗಾರೆ ಇವತ್ತು ಗಾನಗೆ. ಗೈಸ್, ಗಾನವಿದು ಕಾಲೇಜ್ ಐಟಮ್ ಏನು ಮಿನಿ ಡ್ರಾಫ್ಟರ್ ಗಾನ ಏನಾಗಿದೆ? ಮುರಿದಿದೆ, ಮುರಿದೋಗಿದೆಯಾ?
ಅದಿತ್ತು ಕಿತ್ಕೊಂಡಿತ್ತು.
ಹಾಂ, ಅದು ಕಿತ್ತೋಗಿದೆಯಾ? ಅದನ್ನೀಗ ನಮ್ಮಮ್ಮ ಈಗ ಫಿಟ್ ಮಾಡಿ ಕೊಡ್ತವ್ರೆ. ಅದು ಬೇರೆ ಇನ್ನೊಂದೇನೋ ಯಾರಿಗೋ ಕೊಟ್ಟು ಏನೋ ಹಾಳು ಮಾಡ್ಕೊಂಡು ಬಂದವಳೆ
ಆ ಯಾರಿಗೂ ಏನೂ ಕೊಟ್ಟಿಲ್ಲ.
ನೋಡಿ. ಇಲ್ಲಿ ಇದೇನೋ ಪ್ಲಾಸ್ಟರ್ ಏನೋ ಹಾಕಿದ್ಲಂತೆ, ಬದ್ದೀಗ ಮತ್ತೇನೋ ಕಟ್ಟಾಗಿದೆಯಂತೆ. ಅದಕ್ಕೀಗ ಇದೊಂದು ಪ್ಲಾಸ್ಟರ್ ಬಿಚ್ಕೊಡು ಅಂತ ಕೇಳೋಳೆ.
ಕೊಡಿ.
ಈಗ ಏನಾಗಿದೆ? ಯಾರಿಗೂ ಕೊಡಕ್ಕೆ ಹೋಗ್ಬೇಡ.
ಇಲ್ಲ, ಎಲ್ಲರ ಹತ್ರನೂ ಐತೆ.
ಹ್ಞೂ
ಹಾಂ,
ಎಲ್ಲಾರ್ದು ಕಿತ್ತೋಗೈತೆ ಕಣಣ್ಣ.
ಇವಳು
ಎಲ್ಲರದು ಕಿತ್ತೋಗೈತಾ?
ಹ್ಮ್ ಯಾ ನೋಡ್ಬೇಕಾರೆ ಎಲ್ಲಾರು ಪ್ಲಾಸ್ಟರ್ ಹಾಕೋರು.
ಅದ್ಯಂಗೆ ಕಿತ್ತೋಗೈತೆ ಎಲ್ರದ್ದು? ಗೈಸ್, ನಮ್ಮ ಗಾನವಿನ ಈಗ ಕಾಲೇಜಿಗೆ ಬಿಟ್ಬಿಟ್ಟು ಬಂದೆ ಗೈಸ್. ಇಲ್ಲಿ ನೋಡಿದ್ರೆ ನಮ್ಮಮ್ಮ ಬೆಳಗ್ಗೆ ನಮ್ಮ ಗಾನಿಗೆ ಚಪಾತಿ ಮಾಡಿಕೊಟ್ರು. ಬಟ್ ಇವಾಗ ನಮಗೆಲ್ರಿಗೂ ಈಗ ಮುದ್ದೆ ಮಾಡೋರೆ. ಯಾಕಮ್ಮ ಹಿಂಗೆ ಮಾಡಿದೆ?
ಕೆಲಸ ಇದೆ ಈಗ.
ಕೆಲಸ ಇವತ್ತು ಏನೇನು ಕೆಲಸ ಇವತ್ತು?
ಅದೇ ಆಚೆ ಕ್ಲೀನ್ ಮಾಡ್ಕೋಬೇಕಲ್ವ, ಆಚೆ ಅಡುಗೆ ಮನೆಯಲ್ಲಿ ಒಂದು ಸ್ವಲ್ಪ
ಆಚೆ ಆಮೇಲೆ ಇದು ಅಡುಗೆ ಮನೆಗೂ ನಾನು ಹೆಲ್ಪ್ ಮಾಡಬೇಕಾ ಏನು?
ನೋಡೋಣ.
ಗಾಡಿನ ಅಲ್ಲೇ ಹೊರಗಡೆನೆ ನಿಲ್ಸಿದ್ದೀನಿ. ಏನಕ್ಕೆ ಅಂದರೆ ಇಲ್ಲೆಲ್ಲ ನಮ್ಮಮ್ಮ ಫುಲ್ಲು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬೇರೆ ಹೇಳಿದ್ರು. ಅದಕ್ಕೇನೆ ಈಗ ಬಿಸಿಲಲ್ಲಿ ಬೇರೆ ನಿಲ್ಸಿದ್ದೀನಿ. ಅದಕ್ಕೆ ಈಗ ಕವರ್ ಆದರೂ ಅಂದರೆ ಕ್ಲೋಸ್ ಮಾಡೋಣ.
ಸ್ಟೀಲ್ನ ಸುಮ್ಮನೆ ತರೋದು.
ಅಲ್ಲ, ಇದು ಈ ಬಟ್ಟೆ ಹ್ಯಾಂಗರ್ ಏನಕ್ಕೆ ಇಲ್ಲಿ ಇದು ಮಾಡ್ತಿರೋದು?
ಆ ಮಳೆ ಟೈಮಲ್ಲಿ ಛತ್ರಿ ಮತ್ತೆ
ನಾನೇನಾದ್ರು ಅಲ್ಲಿಗೆ ಬೇಡ, ಅಲ್ಲಿಗೆ ಅಲ್ಲಿಗೆ ಈ ಕಡೆ ಮೀಟ್ರ್ ಬೋರ್ಡಿಂದ ಈ ಕಡೆ ಈ ಗೋಡೆಗೆ ಬೇಕಾದ್ರೆ
ಎಲ್ಲಿಗೆ?
ಹಂಗೆ ಹಂಗೆ ಪಪ್ಪಂದು ನಂದು ಟೇಸ್ಟೇ ಹಂಗೆ, ಒಂದಕ್ಕೊಂದು ಅಡ್ಜಸ್ಟ್ ಆಗಲ್ಲ. ಸುಮ್ಮನೆ ಇರು. ಜರ್ಕಿನ್ ಮಳೇಲಿ ನೆನ್ಕೊಂಡ್ ಬಂದಿರ್ತೀಯಲ್ಲ, ಹಾಕ್ಬೋತಾನೆ.
ಹೌದೌದು.
ಏನಕ್ಕೆ ಅಂತ ಕೇಳಿದ್ರೆ ಅನ್ನ
ಇದಕ್ಕೆ ಸ್ಕ್ರೂ ಡ್ರೈವರ್ ಹಾಕ್ತೀರಾ ಅಥವಾ ಮಳೆನೇ ಹೊಡಿತೀರಾ?
ಸೊನೆ ಹೊಡೆಯಲ್ಲ, ಇದು ಮಾಡ್ಬಿಡುವ.
ಹಾಂ, ಬ್ರಷ್ ಬ್ರಷಲ್ಲೆಲ್ಲ. ಹಾಂ,
ಇವ್ರು ಮಾಡೋದು ಅವನಲ್ಲ.
ಅಲ್ಲ.
ಇಲ್ಲಿ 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 ಮತ್ತೆ ಚಾಗಿ ಕೂತು ಕಾಲಿಂದ ಹಾಕೊಳ್ಳೋನಲ್ಲ.
ಗೈಸ್, ಇಲ್ಲಿ ಇಲ್ಲೊಂದು ಆ್ಯಂಗರ್ ಹೊಡೆದಾಯ್ತು, ಬಟ್ ಸ್ಲೈಟಾಗಿ ಸ್ವಲ್ಪ ರೈಟ್ ಸೈಡಿಗೆ ಡೌನ್ ಆಗೈತೆ. ಬಟ್ ಇಲ್ಲಿ ಬಿಡಿ, ಏನಾದರೂ ಈ ಜರ್ಕಿನ್ ಏನಾದರೂ ಮಳೇಲಿ ಏನಾದರೂ ನೆನ್ಕೊಂಡು ಬಂದಾಗ ಇಲ್ಲಿ ಹ್ಯಾಂಗ್ ಮಾಡೋಕ್ಕೆ ಕರೆಕ್ಟಾಗೈತೆ ಅಂತ ನಮ್ಮಮ್ಮನ ಐಡಿಯಾ. ನಮ್ಮಪ್ಪ ಆ ಕಡೆ ಎಲ್ಲಾದರೂ ಹೊಡಿಯೋಣ ಅಂತ ಹೇಳ್ತಿದ್ರು. ಅದಕ್ಕೇನೆ ನಮ್ಮಮ್ಮ ಏ ಅಲ್ಲಿಗೆ ಯಾರಾದರೂ ಹೊಡಿತಾರ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಹ್ಞೂ ಈಗ ಆಮೇಲೆಲ್ಲ ಗುಡ್ಸ್ಕೊಳ್ಳ. ಇವತ್ತು ಮಾಡಿದ ಗುರು ಕೆಲಸ ಅಂದರೆ ಎಷ್ಟು ಕೆಲಸ ಅಂದರೆ ಅಂದರೆ ಬರೀ ಇದು ವರಂಡ ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದು. ಬಟ್ ಎಷ್ಟು ಫೋರ್ಸ್ ಆಗಿ ತೊಳೆದಿದ್ದೀವಿ ಅಂದರೆ ಇಲ್ಲೆಲ್ಲ ಫುಲ್ ಅಂತೂ ಫುಲ್ ಫೈನಲ್ ಆಗಿ ಫುಲ್ ಇಲ್ಲೆಲ್ಲ ಕ್ಲೀನ್ ಆಗೈತೆ ನೋಡಿ ಇಲ್ಲಿ ಆಯಿತಾ. ಆಲ್ಮೋಸ್ಟ್ ಎಲ್ಲ ಎಂಟೈರ್ ಮನೆಯೇ ಎಲ್ಲ ಕ್ಲೀನ್ ಆಗೈತೆ. ಬಟ್ ಆದರೆ ನಮ್ಮಮ್ಮ ಒಳಗಡೆ ಇನ್ನೂ ಸ್ವಲ್ಪ ಸ್ವಲ್ಪ ಸೊ ಸ್ವಲ್ಪ ಇಲ್ಲಿ ಎಲ್ಲ ಮಾಡ್ಕೊತವ್ರೆ ನೋಡಿ ಇಲ್ಲಿ. ಇನ್ನೂ ಮುಗ್ದಿಲ್ವೇನಮ್ಮ?
ದೇವ್ರ ಮನೆದು ಬಾಗ್ಲು ತೊಳೆದು
ನಮ್ಗಾನು ಬೇಕು ಬೇಕು ಅಂತಲೇ ಬರಲಿಲ್ಲ, ಕೆಲಸ ಇರುತ್ತೆ ಅಂದ್ಕೊಂಡು ಕಾಲೇಜ್ ಬೇಗ ಕಾಲೇಜ್ ಬೇಗ ಮುಗ್ದಿದ್ರು ಗೈಸ್ ಬರಲಿಲ್ಲ.
ನಮಗೆ ಕ್ಲಾಸ್ ಇತ್ತು, ಕ್ಲಾಸ್ ಇತ್ತು. ಫೋನ್ ಮಾಡ್ಬೇಕಲ್ಲ.
ಗೊತ್ತಿತ್ತು ಅವಳಿಗೆ ಇವತ್ತು ಫುಲ್ ಮನೇಲಿ ಕೆಲಸ ಇರುತ್ತೆ, ಅದಕ್ಕೆ ಬರಲೇ ಇಲ್ಲ ಹುಡುಗಿ. ಈಗ ಬಟ್ಟೆ ತೆಗಿತಿದ್ಯಾ?
ಹ್ಞೂ, ತೆಗ್ದ್ಬಿಟ್ಟು ಒರೆಸ್ಬೇಕು.
ತೆಗ್ದ್ಬಿಟ್ಟು ಒರೆಸ್ಬೇಕಾ? ಗೈಸ್, ನಮ್ಮಮ್ಮ ಇವಾಗೇನೋ ಸೋಫಾನ ಈಗ ಒರೆಸು ಅಂತ ಬೇರೆ ಹೇಳ್ತಿದ್ರು. ಏನು ಒದ್ದೆ ಬಟ್ಟೆ ಮಾಡ್ಕಂಡ? ಅಲ್ಲ ಗುರು, ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಇವಳು ನಮ್ಮ ಗಾನವಿಗೆ ರಜನೆ ಕೊಟ್ಟಿಲ್ಲ ಅಂತ ಕತೆ ಹೊಡಿತಾಳಲ್ಲ.
ಇಲ್ಲ.
ಓದ್ಬೇಕು, ಈ ರೇಂಜಿಗೆಲ್ಲ ಓದ್ಬಾರ್ದು ಗಾನು.
ಕೊಡಲ್ಲ ಕಣ, ಹಾಟ್ಸ್ಪಾಟ್ ಬರ್ತಲ್ಲ ನೋಡು.
ಏನಲ್ಲ, ನೀನು ಒಂದಿನ ರಜಾ ಹಾಕು. ಹಾಟ್ಸ್ಪಾಟ್ ಅಲ್ಲ, ವೈಫೈ ಎಲ್ಲ ಆಫ್ ಆಗೈತೆ, ಅದು ಯಾಕೋ ಗೊತ್ತಿಲ್ಲ.
ವೈಫೈ ಅದಿಲ್ಲ.
ಮತ್ತೆ ಕ್ಯಾಲೆಂಡ್ರಲ್ಲಿ ರೆಡ್ ಹಾಕಿದ್ರೆ ಮಾತ್ರ ರಜಾ ಗೌರ್ಮೆಂಟು.
ಬಾ ನೋಡೋಣ, ಚೆಕ್ ಮಾಡೋಣ ಗೈಸ್ ಕ್ಯಾಲೆಂಡ್ರಲ್ಲಿ.
ಅಯ್ಯ, ಅಲ್ಲೇ ನೋಡು.
ಓ ಗಾನು ಬಾಯಲ್ಲಿ ರಜಾ ಅಂತ ಹಾಕೋರ್ ಇಲ್ಲಿ ಬಾಯಲ್ಲಿ.
ತಗ, ಫೋನ್ ಮಾಡು ಮಿಸ್ಸಿಗೆ.
ಯಾರಿಗೆ? ಓ ಕೊಡು, ನಂಬರ್ ಕೊಡು, ಕೊಡು ನಂಬರ್ ಕೊಡು. ಯಾರಿಗೆ? ಇವ್ರು ಇದು ಇದ್ರಲ್ಲೇ ಮಾಡ್ತೀನಿ ಕೊಡಿ ಇಲ್ಲಿ.
ಹಾಂ, ಸೆವೆನ್ ಜೀರೋ ಇದ್ರಲ್ಲೇ ಮಾಡ್ಬಿಡ.
ಗೈಸ್, ನಮ್ಮ ಗಾನವಿ ಅವರು ಮಿಸ್ಸಿಗೆ ಫೋನ್ ಮಾಡ್ತಿದ್ದೀನಿ ಮೇಡಮ್ಗೆ. ನೋಡಿ ಇವಾಗ ಉಲ್ಟ ಹೊಡಿತೀನಿ ಗಾನು, ಇವಳೇನೋ ನಾಳೆ ಕಾಲೇಜ್ಗೆ ಹೋಗಲ್ಲ ಅಂತ ಒಳ್ಳೆ ಮೇಡಮ್.
ಸುಮ್ಮನೆ ಇರು. ಎತ್ಬೇಡಿ, ಎತ್ತರ ಕೊಡು.
ಆ ಹುಡುಗಿ ಮಾಡ್ತೇನೆ.
ಅಯ್ಯೋ, ಹಲ್ ಹಲೋ ಹಲೋ ಮೇಡಮ್, ನಮಸ್ತೆ ಮೇಡಮ್.
ಹಲೋ
ಇದು ನಾಳೆ ಕಾಲೇಜ್ ಇದೆಯಾ?
ಸರ್, ಕಾಲೇಜ್ ಇದೆ ಸರ್.
ಹೌದಾ? ನಾಳೆ ಒಂದಿನ ಬರಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ ಅಲ್ವಾ ಮೇಡಮ್?
ತೊಂದರೆ ನನ್ನ ಸಬ್ಜೆಕ್ಟ್ ಓಕೆ, ಬೇರೆದು ಗೊತ್ತಿಲ್ಲ ನನಗೆ.
ನೋಡೋಣ ಬಿಡಿ ಮೇಡಮ್, ನಾಳೆ ಬೇರೆ ಹಬ್ಬ ಇದೆಯಲ್ಲ, ಸ್ವಲ್ಪ ಮನೇಲೆಲ್ಲ ಸ್ವಲ್ಪ ಕೆಲಸ ಇರುತ್ತೆ, ಫಸ್ಟ್ ಹೆಣ್ಮಕ್ಳು ಬೇರೆ.
ಹೌದು ಸರ್, ಹಬ್ಬ ಇದೆ, ಏನ್ ಮಾಡಕ್ಕಾಗುತ್ತೆ, ಬಟ್ ನಾವು ಅಫಿಷಿಯಲಿ ಏನು ಹೇಳಕ್ಕಾಗಲ್ಲ ಸರ್.
ಸರಿ ಮೇಡಮ್, ಓಕೆ okay okay thank you thank you.
ಹಾಂ ಸರಿ.
Ganu, ಹಂಗಾರೆ ಈಗ ನಿಮ್ಮ ಕ್ಲಾಸ್ ಅವ್ರಿಗೆ ಮೆಸೇಜ್ ಹಾಕು, ನಾಳೆ ಯಾರು ಬರಲಿಲ್ಲ.
ಏ, ಎಲ್ಲ ಬರ್ತಾರೆ.
ಏಯ್
ಮ್ಯಾಥ್ಸು ಸೋಮವಾರ ಟೆಸ್ಟ್ ಇದೆ, ಅದಕ್ಕೆ ಅವರು ಸೆಕೆಂಡ್ ಚಾಪ್ಟರ್ ಮಾಡಿಲ್ಲ.
ಅಯ್ಯೋ ಸೋಮವಾರ ಇರೋದು, ಸುಮ್ಮನಿರು ಸಾಕಂದ್ರೆ ಪಾಪ ದೊಡ್ಡಮ್ಮಂಗೆ ನಾಳೆ ಒಬ್ಳು ಒಬ್ಳಿಗೆ ಆಗುತ್ತಾ ಅಲ್ಲಿ?
ನೀನ್ ಇದೆಯಲ್ಲ, ಹೆಲ್ಪ್ ಮಾಡು.
ಹೆಣ್ಮಕ್ಳು ಇರ್ಬೇಕು.
ನೀನ್ ಇದೆಯಲ್ಲ, ನೀನ್
ನಾಳೆ ಇಡೋದು ಲಕ್ಷ್ಮಿ ಗಣಪತಿ ಅಲ್ಲ.
ನೆಟ್ ಬರಲ್ಲ.
ಗೈಸ್, ನಮ್ಮಿಬ್ರು ನಾವಿಬ್ರು ಕಿತ್ತಾಡ್ತೀರಿ ನಮ್ಮ ಅಜ್ಜಿಲಿ ಫಿಲಮ್ ಹಾಕೊಡಿ ಅಂತ. ಅಜ್ಜಿ ನೆಟ್ ಬರ್ತಿಲ್ಲ ಅಜ್ಜಿ, ಆಫ್ ಆಗೈತೆ ನೆಟ್ಟು, ಗೊತ್ತಿಲ್ಲ ಅದೇನೋ ಇದ್ದಕ್ಕಿದ್ದಂಗೆ ಒಂದೊಂದು ಟೈಮ್ ಹಂಗೆ.
ಯಾಕೆ?
ಗೈಸ್ ನೋಡಿ ಇಲ್ಲಿ ನಮ್ಮಮ್ಮ, ನಾನು ಇವ್ರ ಗಾನವಿ ಅವ್ರ ಮೇಡಮ್ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅದೇ ಗ್ಯಾಪಲ್ಲಿ ಮೂರ್ ಸೋಫಾನು ನಮ್ಮ ಅಮ್ಮನೇ ಒರ್ಸಿರತ್ಲಾಗಿ ನನಗೆ ಹೇಳ್ತಿದ್ರು ಒರ್ಸ್ಕೊಡು ಅಂತ. ಗೈಸ್ ಗೊತ್ತಲ್ಲ, ಸಂಜೆ ಹೊತ್ತು ಫುಲ್ಲು ಮನೇಲೇ ಇದ್ದು ಇದ್ದು ಒಳ್ಳೆ ಒಂಥರ ಆಗಿತ್ತು. ಅದರಲ್ಲೂ ಮನೆ ಕ್ಲೀನ್ ಮಾಡಿ ಮಾಡಿ ನನಗೆ ಅಣ್ಣ ಸಂಜೆ ಆಗಿದೆ ಎಲ್ಲೂ ಹೋಗಲ್ವಾ ಅಂದ್ಬಿಟ್ಲು. ಸರಿ ಅಂದ್ಬಿಟ್ಟು ಈಗ ಸ್ಕೂಟಿಲಿ ಈಗ ಇದ್ರ ಕಡೆಗೆ ಈಗ ಹೋಗ್ಬಿಟ್ಟು ಬರ್ತಿದೀವಿ ಗೈಸ್. ಗೊತ್ತಲ್ಲ ಮಾಮೂಲಿ ನಮ್ಮ ಸ್ಕ್ವೇರ್ ಕೆರೆ ರೂಟು, ಅಲ್ಲಿಗೀಗ ಹೋಗ್ಬಿಟ್ಟು ಬರ್ತಿದೀವಿ. ಚೆನ್ನಾಗೈತೆ ಒಂಥರ ಈಗ ಪ್ರೆಸೆಂಟ್ ಈಗ ವೆದರು, ಆ ಮೋಡ ನೋಡಿ ಇಲ್ಲಿ ಈ ಕಡೆ ಸೈಡ್ ಮೋಡ ಆಗೈತೆ, ಬಟ್ ಈ ಕಡೆ ಸೈಡ್ ಏನು ಅಷ್ಟೊಂದೇನು ಮೋಡ ಏನೂ ಆಗಿಲ್ಲ. ಏನು ಓಡ್ಸ್ಕತ್ಯಾ?
ಹಾ.
ಗೈಸ್ ನಮ್ ಗಾನು ಓಡ್ಸ್ಕತ್ತಾಳಂತೆ. ಈಗ ಇರೋ ಬರೋ ದೇವ್ರನ್ನೆಲ್ಲ ಹೆಸರು ತಗೊಂಡು ಕುತ್ಕೋಬೇಕೀಗ. ಚಲೋ ಬಾ, ತಡಿಯಪ್ಪ ಕೀ ಆಫ್ ಮಾಡ್ಬಿಟ್ಟು ಕೊಡ್ತೀನಿ. ಫಸ್ಟು ಗಾಡಿ ಮೇಲೆ ಕೂತಾದ್ಮೇಲೆ ಫಸ್ಟು ನಮಸ್ಕಾರ ಮಾಡ್ಕೋಬೇಕು ಕಲಿ. ಎಲ್ಲಿ ಸೈಡಿಗೆ ನಿಲ್ಸು, ಹಾ ಸೈಡಿಗೆ ನಿಲ್ಸು, ಹಾ ನಮಸ್ಕಾರ ಮಾಡ್ಕ ಈಗ. ಹಾ ಸಾಕು ಒಂದ್ಸಲ, ಹಾ ನಿಧಾನಕ್ಕೆ ಹೋಗು. ಮೇಯ್ನು ಯಾವತ್ತೇ ಆಗ್ಲಿ ಗಾಡಿ ಓಡಿಸಿರ್ಬೇಕಾದ್ರೆ ಗಾಬರಿ ಆಗ್ಬೇಡ, ಆರಾಮಾಗಿ ಓಡ್ಸು. ಏನ್ ಬಿದ್ರೆ ಬೀಳ್ತಿ ಅನ್ನಂಗ್ ಇರ್ಬೇಕಷ್ಟೇ. ಗೈಸ್ ಹಿಂಗೆ ಆನ್ the way ಬರ್ತಿರ್ಬೇಕಾದ್ರೆ ನೋಡಿ ನಮಗೆ ಏನು ಕಾಣಿಸ್ತು, ರೈನ್ಬೋ ಕಾಣಿಸ್ತು. ಅದಕ್ಕೆ ಇದೊಂದು ಸ್ವಲ್ಪ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಹಂಗೆ ಇಲ್ಲಿ ಸೈಡಲ್ಲೇ ಈಗ ನಿಲ್ಸಿದೀವಿ. ಜೊತೆಗೆ ಹಂಗೆ ಇದು ವೆದರ್ ಚೆಕ್ ಮಾಡಿ ನೋಡಿ, ಇಲ್ಲಿ ಆಕಾಶ ಎಲ್ಲ ಸಕ್ಕದಾಗಿ ಕಾಣ್ತೈತೆ. ಇದಕ್ಕೆ ನಾನು ಸಂಜೆ ಹೊತ್ತು ಹೊರಗಡೆ ಬರಬೇಕು ಅನ್ನೋದು ಚಿಳ್ಕ. ಏನ್ ಏನಕ್ಕೆ ಹೊರಗಡೆ ಹೋಗ್ತೀಯ ಅಂತೀಯಲ್ಲ, ಇದನ್ನ ಇದನ್ನ ನೋಡಕ್ಕಷ್ಟೇ. ನೋಡಿ ಇಲ್ಲಿ ಹೆಂಗೈತೆ. ಗೈಸ್ ಮನೆ ಕಡೆ ಬಂದಾಯ್ತು. ಅಮ್ಮ ಈಗ ಗಾನವಿ ಸ್ನಾನ ಮಾಡ್ಕೊಂಡಾದ್ಮೇಲೆ ಈಗ ನಾನು ಗಾನು ಇಬ್ರೇ ಈಗ ಇದಕ್ಕೆ ಹೋಗ್ಬಿಟ್ಟು ಬರ್ತೀವಿ ಬಿಡು, ಸಿಟಿಗೆ ಐಟಮ್ಸ್ ತಗೋ ಬರ್ತೀವಿ.
ಸರಿ ಸರಿ.
ಹಾ ಗಾನು ಹೋಗೋ ಹಂಗಾರೆ ಬೇಗ ಸ್ನಾನ ಮಾಡ್ಕೊಬ. ಗೈಸ್ ಹಿಂಗೆ ಹೋಗಿ ಬರೋಷ್ಟೊತ್ತಿಗೆ ಮನೆನೇ ಫುಲ್ ಚೇಂಜ್ ಮಾಡಕ್ ಬಿಟ್ಟವ್ರು ನೋಡಿ. ಇಲ್ಲಿ ನಮ್ಮಮ್ಮ ಟೀಪಾಯಿ, ಟೀಪಾಯಿ ಕೆಳಗಡೆ ಮ್ಯಾಟು. ಆ್ಯಕ್ಚುಲಿ ಇದು ಮ್ಯಾಟು ಸೋಫಾ ತಂದಾಗಲೇ ಇದನ್ನು ತಂದಿದ್ದು, ಬಟ್ ಯೂಸ್ ಮಾಡ್ತಾನೆ ಇರಲಿಲ್ಲ. ಏನಕ್ಕಮ್ಮ ಯೂಸ್ ಮಾಡ್ತಿರ್ಲಿಲ್ಲ
ಮಾಡ್ತಾ ಇದ್ದು ಪಪ್ಪ ಅದು ಇದು ಗ ಚೆಲ್ಲಿ ಗಲೀಜು ಮಾಡ್ತಿದ್ದೆ.
ಅಮ್ಮ? ಇದು ಮಧ್ಯದಲ್ಲಿ ವಾಸ್ ಏನಾರು ಇಡಮ್ಮ ಟೀಪಾಯಿ ಮಧ್ಯದಲ್ಲಿ.
ಇಡೋಣ.
ಗೈಸ್ ಆಕ್ಚುಲಿ ಇವಾಗ ಸಿಟಿ ಕಡೆ ಈಗ ನಾನು ಮತ್ತೆ ಅಮ್ಮನೇ ಈಗ ಹೋಗ್ಬಿಟ್ಟು ಬರ್ತಿದೀವಿ. ನಮ್ಮಮ್ಮ ಬಾತ್ಲಾಗಿ ನಾನ್ ನೀನೇ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರ. ಅದು ಮೋಸ್ಟ್ಲಿ ಸುಮಾರು ಐಟಮ್ಸ್ ಇತ್ತ ಏನೋ, ಅದಕ್ಕೆ ಹಂಗೆ ಹೇಳಿದ್ರು ಏನೋ. ಹಾ ಅಮ್ಮ ಆಯ್ತಾ, ಅದಕ್ಕೆ ಅಂತೆ ನಮ್ಮ ಅಮ್ಮ ಈಗ ಒಟ್ನಲ್ಲಿ ಗಾಬ್ರಿಲ್ ಕೂತವ್ರೆ. ಅಂದ್ರೆ ಒಂದ್ ಕೈ ವ್ಲಾಗು ಇನ್ನೊಂದ್ ಕೈಯಲ್ಲಿ ಸ್ಕೂಟಿ ಓಡಿಸ್ತಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಗಾಬ್ರಿಲ್ ಕೂತವ್ರೆ.
ಸುಮ್ಮನೆ ನೀನ್ ಎದ್ರು ಬೇಡ, ಈ ರೋಡಲ್ಲಿ ಎಷ್ಟು ಸಲ ಓಡಾಡಿಲ್ಲ. ತಿರ್ಗಿಸ್ಕೊಳ್ಳೋಣತ್ಲಾಗೆ ಅಲ್ಲ, ಇಲ್ಲಿ ಮಾಮೂಲಿ ಹಿಂಗ ಹಿಂಗೆ ತಿರ್ಗಿಸ್ಕೊಂಡ್ ಬೇರೆ ರೂಟ್ ಇಲ್ವಾ ಹಂಗೆ ಬರಕ್ಕೆ? ಆ ಓ, ಎಲ್ರು ತಿರ್ಗಿಸ್ಕೊತಾರಮ್ಮ. ಹೌದಾ? ಇಲ್ಲೇ ಬಿಡು, ಅಲ್ಲಿ ಮನೆ ಹತ್ರನೇ ತಾಳಣ. ನೋಡಿಲಿ ಎಲ್ ಎಲ್ರು ತಿರ್ಗಿಸ್ಕೊತವ್ರೆ. ಗೈ ಸ್ಕೂಟಿನಲ್ಲಿ ಪಾರ್ಕ್ ಮಾಡಾಯ್ತು. ಮಾತ್ರ ಬರ್ತಿರ್ಬೇಕಿದ್ರೆ ಏನ್ ರಶ್ ಇತ್ತು ಅಂದ್ರೆ ಫುಲ್ಲು ಎಲ್ಲಾ ರೋಡು ಬ್ಲಾಕ್ ಗುರು, ಫುಲ್ಲು ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ಕು. ಆಮೇಲೆ ಬೇರೆ ರೋಡಿಗೂ ಹೋದ್ವಿ ಅವನ ಅಜ್ಜಿ, ಅಲ್ಲೂ ಫುಲ್ಲು ಟ್ರಾಫಿಕ್ಕು. ಆಮೇಲೆ ಹೆಂಗೋ ಅಂತೂ ಬಂದ್ವಿ ಗುರು. ಈಗ ನಮ್ಮಮ್ಮ ಇಲ್ಲಿಗ ಶಾಪಿಂಗ್ ಈಗ ಶುರು ಮಾಡೋರೆ. ಫಸ್ಟ್ ಶಾಪಿಂಗ್ ಏನು ಗೈಸ್, ನಮ್ಮಮ್ಮ ಇವಾಗ ಬ್ಲೌಸ್ ಪೀಸ್ ತಗೊಳಕಂತ ಈಗ ಬಂದವ್ರೆ. ಗೈಸ್, ನಮ್ಮಮ್ಮಂಗೆ ಇಲ್ಲಿ ಅಷ್ಟು ಸಮಾಧಾನ ಆಗ್ಲಿಲ್ಲ, ಅದಕ್ಕೆ ಬಾ ಈಗ ಬೇರೆ ಅಂಗಡಿ ಕಡೆಗೆ ಈಗ ಹೋಗೋಣ ಅಂತ ಈಗ ಕರ್ಕೊಂಡು ಹೋಗ್ತವ್ರೆ ಫ್ರೆಂಡ್ಸ್. ಮಾಮ್ ಏನಾದ್ರು ಹೇಳ್ತೀಯಾ? ಸುಮಾರು ಹೊತ್ತಾಗುತ್ತಾ ಶಾಪಿಂಗು? ಹಾ ಆಗುತ್ತಾ? ಗೈಸ್ ಇನ್ನೊಂದು ಏನಂದ್ರೆ ಪಾರ್ಕಿಂಗಿಗೆ, ಸ್ಕೂಟಿ ಪಾರ್ಕಿಂಗಿಗೆ ಕರೆಕ್ಟಾಗಿ ಸಿಕ್ತು. ಆಕ್ಚುಲಿ ಇಲ್ಲಿ ಪಾರ್ಕಿಂಗಿಗೆ ಗಾಡಿ ಅಂದ್ರೆ ಸಿಗೋದೇ ಇಲ್ಲ, ಜಾಗನೇ ಸಿಗಲ್ಲ. ಗೈಸ್ ಹೂವು ತಗೋತವ್ರ ಈಗ. ಹೆಂಗೋ ಮಾರು ಗೊತ್ತಿಲ್ಲ, ಅವ್ರೇನೋ ಹೇಳಿದ್ರು, ಬಟ್ ನಂಗೆ ಅದು ಕೇಳಿಸಿಲ್ಲ ಪ್ರೈಸು ಕರೆಕ್ಟಾಗಿ. ಎಷ್ಟಂತೆ ಮಾರು? ನೂರೈವತ್ತಾ? ಅಂಟಿ ಹೆಂಗಂಟಿ ಬ್ಯಾಲೆನ್ಸು? ಹಾ ಹಾ ಎಲ್ಲ ಈಗ ತಗೊಂಡೆ ಈಗ ಈಗೆಲ್ಲ ಈಗ ಇದು ಬಟ್ಟೆ
ಎಲ್ಲ ಮನೇಲೇ ಇದೆ.
ನೋಡಿ ನಮ್ಮಮ್ಮ ಬಟ್ಟೆ ಇದು ಎಲ್ಲಿ ಸೀರೆ ನಮ್ಮ ತರ್ಸಿರೋದು? ಸೀರೆ ಆಲ್ರೆಡಿ ಆನ್ಲೈನ್ ಇಂದಾನೇ ತರ್ಸವ್ರಂತೆ ನೋಡಿ ನಮ್ಮಮ್ಮ.
ಜಾಗನಾರು ಬಿಡು, ಒಬ್ಬರು ನಿಂತ್ಕೋತಾರಪ್ಪ ಹಂಗೆ.
ಅಲ್ವಾ?
ನಿಂತ್ಕೊಂಡ್ ನೋಡ್.
ಹಾ ದಾರಿ ಬಿಡಿ, ದಾರಿ ಬಿಡಿ,
ದಾರಿ ಬಿಡಲ್ಲ ಅವ್ರು.
ದಾರಿ ಬಿಡಲ್ಲ, ನಾ ಬಿಡ್ಸ್ಕೊಂಡ್ ಹೋಗ್ಬೇಕಷ್ಟೇ.
ವಿಡಿಯೋ ಮಾಡವ. ಗಲ್ ಹೆಸರು ಗೆಳೆ ಗಿಳಿಯಲ್ಲ, ಗಲ್ ಹೆಸರು ಗೆಳೆ ಗಿಳಿಯಲ್ಲ.
ಓ ಆ ಅಮ್ಮ ಈಗ ಆಲ್ಮೋಸ್ಟ್ ಎಲ್ಲ ತಗೊಂಡ?
ಬಾಳೆಕಂದು ಮತ್ತೆ
ಬಾಳೆಕಂದು ಮಾವಿನ ಸೊಪ್ಪು ಅದೇನ್ ಅಲ್ಲೇ ತಗೋಬೋದು.
ಮಾವಿನ ಸೊಪ್ಪು ತಗ.
ಹಿಡ್ಕ ಇಲ್ಲಿ.
ಮುಂದೆ.
ಗೈ ಸ್ಕೂಟಿ ಹತ್ರಕ್ಕೆ ಕರೆಕ್ಟಾಗಿ ಬಂದ್ವಿ. ಫುಲ್ ಒಂದ್ ರೌಂಡ್ ಹಾಕೊಂಡ್ ಬಂದಿದ್ದು ಗೊತ್ತಾ? ಕರೆಕ್ಟಾಗಿ ಮತ್ತೆ ನಮ್ ಸ್ಕೂಟಿ ಹತ್ರಕ್ಕೆ ಬಂದ್ವಿ. ಹ್ಮ್ ಇದು ಸೀಟೆಡ್ ಇಟ್ಕತಿಯಾ ಯಾವ್ದಾದ್ರು?
ಇಲ್ಲ ಇಲ್ಲ, ಎಲ್ಲ ಇದ್ರೊಳಗೆ ಇದೆ. ಇದೊಂದು ಬೇಕಾದ್ರೆ ಸೀಟೆಡ್ ಇದೆ.
ಬೇಡ, ಅದನ್ನು ಇಲ್ಲೇ ಇಡತ್ಲಾಗಿ ಆರಾಮಾಗೆ. ಅಮ್ಮ ಹಿಂಗೆ ಸ್ಟ್ರೈಟೇ ಹೋಗೋಣ, ಟ್ರಾಫಿಕ್ ಇಲ್ಲ.
ಆಮೇಲೆ ಅಲ್ಲೇ ಮನೆ ಹತ್ರನೇ ಬಾಳೆಕಂದೆಲ್ಲ ತಳನಲ್ವಾ? ಚಲೋ ಗೈ, ಸಿಟಿಗೆಲ್ಲ ಹೋಗ್ಬಿಟ್ಟು ಬಂದಾಯ್ತು, ಎಲ್ಲ ಐಟಮ್ಸ್ ಎಲ್ಲ ತಗೊಂಡ್ ಬಂದಾಯ್ತು. ಗನು, ದೊಡ್ಡಮ್ಮಂಗೆ ಹಿಂಸೆ ಆಗುತ್ತೆ, ನಾಳೆ ಕಾಲೇಜ್ ರಜಾ ಮಾಡವ. ಹ್ಞೂ ಕಣವ.
ಏ, ನಮಗ್ ಟೆಸ್ಟ್ ಐತಿ ಸೋಮವಾರ.
ಈ ಏನ್ ಟೆಸ್ಟು? ಸೋಮವಾರ ಟೆಸ್ಟು, ಶುಕ್ರವಾರ ನಾಳೆ.
ಅದು ಅವ್ರ ಚಾಪ್ಟರ್ ಮಾಡಿಲ್ಲ, ಸೆಕೆಂಡ್ ಚಾಪ್ಟರ್ ಮಾಡ್ತಾರೆ ನಾಳೆ ಮ್ಯಾಥ್ಸ್.
ಯಾವುದು ಈ ಚಾಪ್ಟರ್ ನೇಮು?
ಗೊತ್ತಿಲ್ಲ.
ನಾನು ಹೇಳ್ಕೊಡ್ತೀನಿ ಚಾಪ್ಟರ್ ನೇಮ್ ತಿಳ್ಕ.
ಸುಮ್ ಕುತ್ಕ ನೀನ್. ನೀನೇ ನೀನೇ ಓದ್ ಓದೋದು ಆ ರೇಂಜಿಗೆ ಓದ್ತೀಯ.
ನಾನು ಇವತ್ತಿನ ದಿನ ಮಾತ್ರ ಫುಲ್ಲು ಟಯರ್ಡ್ ಆಗಿರೋ ದಿನ ಮಾತ್ರ. ಸಖತ್ತು ಕೆಲಸ ಕೆಲಸ ಕೆಲಸ. ಓ ಎಸ್, ವ್ಲಾಗು ಎಂಡ್ ಮಾಡೋಣ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ಅಂದರೆ ವ್ಲಾಗು ನೋಡ್ತಿರ್ತೀರ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಗೈಸ್.
ಶುಭಾಶಯಗಳು.
ಎಲ್ರ ಮನೇಲಿ ದುಡ್ಡು ಸಂಪತ್ತು ನೀವು ಅನ್ಕೊಂಡಿರೋದೆಲ್ಲ ಆಗಲಿ ಗೈಸ್.
ಹಂಗೆ ನಮ್ಮನೇಲೂ ಚೆನ್ನಾಗಾಗಲಿ ಅಂತ ನೀವು ಆಶೀರ್ವದಿಸಿ.
ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ guys. Take care, tata, bye bye.
I like it with you. I like it with you. I like it with you. In the sand and we'll dance. We ain't got no plans. You. I like it with you. Yeah. I like it with you. And the hours will melt all night long.